ಸುಮಾರು 1 ಕೋಟಿವರೆಗೂ ಬಡ್ಡಿ ಕೊಟ್ಟಿದ್ದೀನಿ. ಬಟ್ ಒಂದು 7 ವರ್ಷ ಅದ್ಭುತವಾದ ಲಾಭನೂ ಬಂತು, ಚೆನ್ನಾಗೂ ನಡೀತಾ ಇತ್ತು. ಬಟ್ ಇತ್ತೀಚೆಗೆ ಒಂದು ವರ್ಷದಿಂದ ನನ್ನ ಜೀವನದಲ್ಲಿ ಏರುಪೇರುಗಳು ನಡೀತಾ ಇದೆ. ದುಡ್ಡು ಯಾರ್ಯಾರು ಬಡ್ಡಿಗೆ ಬಿಡ್ತಾರೆ, ಬಡ್ಡಿ ದುಡ್ಡು ತಿಂತಾರೆ, ಇವ್ರಿಗೆ ಸಮಸ್ಯೆಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಅಘೋರಿಗಳು ಹಸಿ ಮಾಂಸವನ್ನು ತಿಂತಾರೆ, ಹೆಣದ ಜೊತೆ ಸಂಭೋಗವನ್ನು ಮಾಡ್ತಾರೆ. ಅವರು ತಿಂತಾರೆ ಅಂತೇಳಿ ನಾಡಲ್ಲಿರೋರು ನೀವು ತಿಂತೀರಾ? ತಿನ್ನಕ್ಕಾಗತ್ತಾ? ಸಾಧ್ಯವಾಗುತ್ತಾ? ಎಲ್ಲಿವರೆಗೂ ಗಾಡೀಲಿ ಪೆಟ್ರೋಲ್ ಇರ್ತದೋ ಅಲ್ಲಿವರೆಗೂ ನಿಮ್ಮ ಜೀವನ ಚೆನ್ನಾಗಿರ್ತದೆ. ಪೆಟ್ರೋಲ್ ಖಾಲಿ ಆಗ್ಬಿಡುತ್ತೆ. ನನ್ನ ಗಾಡೀಲಿರೋ ಪೆಟ್ರೋಲ್ ಮಾಡ್ತಾ ಇಲ್ಲ, ಜೀವನ ಅನ್ನೋ ಪೆಟ್ರೋಲ್. ಫೋನ್ ಮಾಡೋ ಅವ್ರಿವ್ರಿಗೆಲ್ಲ, ಹೆಂಗಿದ್ಯಾ ಏನು ಯಾತ ಗಂಟೆಗಟ್ಟಲೆ ಮಾತಾಡು, ಕೆಲಸ ಮಾಡಂಗಿಲ್ವಲ್ಲ. ಇದು ಹೇಗೆ ಬಂದು ನಿಮ್ಮ ಕೈಗೆ ಸೇರುತ್ತು ಇದು ಇಂಪಾರ್ಟೆಂಟ್ ಅಲ್ಲ, ಯಾವುದೋ ಒಂದು ಮೂಲದಿಂದ ಬಂದು ಸೇರ್ತು. ಈಗ ಸೇರಿದ್ದನ್ನ ನೀವು ಹೇಗೆ ಖರ್ಚು ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತಚೇತನ. ಸ್ನೇಹಿತರೆ, ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇಂದಿನ ಪ್ರಶ್ನೆ, ಗುರುಗಳೇ, ನನ್ನ ಒಂದು ವ್ಯಾಪಾರ ಬಡ್ಡಿ ಕೊಡೋದು, ಸುಮಾರು 1 ಕೋಟಿವರೆಗೂ ಬಡ್ಡಿ ಕೊಟ್ಟಿದ್ದೀನಿ. ಬಟ್ ಒಂದು 7 ವರ್ಷ ಅದ್ಭುತವಾದ ಲಾಭನೂ ಬಂತು, ಚೆನ್ನಾಗೂ ನಡೀತಾ ಇತ್ತು. ಬಟ್ ಇತ್ತೀಚೆಗೆ ಒಂದು ವರ್ಷದಿಂದ ನನ್ನ ಜೀವನದಲ್ಲಿ ಏರುಪೇರುಗಳು ನಡೀತಾ ಇದೆ, ಸಾಕಷ್ಟು ಲಾಸ್ಗಳಾಗ್ತಾ ಇದೆ, ಕೆಲವೊಂದು ಆರೋಗ್ಯ ಸಮಸ್ಯೆಗಳು, ಮನೆಯಲ್ಲಿ ಸ್ವಲ್ಪ ಜಗಳಗಳಾಗ್ತಾ ಇದೆ. ಇದ್ರ ಬಗ್ಗೆ ಮುಕ್ತವಾಗಿ ನನಗೆ ತಿಳಿಸಿ ಅಂತ ಕೇಳಿದ್ದಾರೆ. ಇದು ಯಾರೋ ಒಬ್ಬರು ವಾಯ್ಸ್ ಮೆಸೇಜ್ ಮಾಡಿರೋದು. ಬಟ್ ಬಡ್ಡಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಆದ್ದರಿಂದ ಈ ಒಂದು ಸಬ್ಜೆಕ್ಟನ್ನು ಎತ್ಕೊಂಡಿದ್ದೀನಿ. ಸ್ನೇಹಿತರೆ, ಈ ಬಡ್ಡಿಗೆ ದುಡ್ಡು ಯಾರ್ಯಾರು ಬಡ್ಡಿಗೆ ಬಿಡ್ತಾರೆ, ಬಡ್ಡಿ ದುಡ್ಡು ತಿಂತಾರೆ, ಇವ್ರಿಗೆ ಸಮಸ್ಯೆಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಚೆನ್ನಾಗಿ ತಿಳ್ಕೊಳ್ಳಿ. ಲಕ್ಷದಲ್ಲಿ ಒಬ್ರಿಗೋ ಇಬ್ರಿಗೋ ಮಾತ್ರ, ನೂರಲ್ಲಲ್ಲ, ಲಕ್ಷದಲ್ಲಿ ಒಬ್ರಿಗೋ ಇಬ್ರಿಗೋ ಮಾತ್ರ ಈ ಬಡ್ಡಿ ದುಡ್ಡನ್ನು ತಿಂದು ಜೀರ್ಣಿಸ್ಕೊಳ್ಳುವಂಥ ಶಕ್ತಿ ಇರ್ತದೆ. ಇಲ್ಲಿ ಬಡ್ಡಿ ಕೊಡೋದು ತಪ್ಪಾ ಸರಿನಾ ಅನ್ನೋ ಪ್ರಶ್ನೆ ಬರೋದಿಲ್ಲ, ಜೀರ್ಣ ಆಗುತ್ತಾ ಇಲ್ವಾ ಅನ್ನೋದು ಪ್ರಶ್ನೆ. ಉದಾಹರಣೆಗೆ, ನೀವೆಲ್ಲ ಯೂಟ್ಯೂಬ್, ಇವಾಗ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋದ್ರಿಂದ ಎಲ್ಲರಿಗೂ ಗೊತ್ತಿದೆ, ಅಘೋರಿಗಳು ಹಸಿ ಮಾಂಸವನ್ನು ತಿಂತಾರೆ, ಹೆಣದ ಜೊತೆ ಸಂಭೋಗವನ್ನು ಮಾಡ್ತಾರೆ, ಇದೆಲ್ಲ ನೀವು ಕೇಳಿದ್ದೀರ. ಅದು ಒಂದು ಸಾಧನೆ, ಅದು ಒಂದು ಕ್ರಿಯೆ, ಅದೊಂದು ಕೃತ್ಯ, ಅದೊಂದು ತಪಸ್ಸು, ಅದು ಯಾಗ, ಅದು ಯಜ್ಞ. ಅವ್ರದ್ದು ಏನೋ ಒಂದು ಸಾಧನೆ. ನಾವು ನಾಡಲ್ಲಿರೋರು ಅವರನ್ನ ಹೇಗೆ ನೋಡ್ತೀರಿ? ಅಯ್ಯೋ ದೇವ್ರೇ, ಇವನೇನಪ್ಪ ಹೆಣಾನ್ ತಿಂತಾನಲ್ಲ, ಇವನೇನು ಮನುಷ್ಯನ ರಾಕ್ಷಸನ ಅಂತ ನಾವು ಇಲ್ಲಿ ನಾಡಲ್ಲಿರೋರು ಅನ್ಕೊಳ್ತೀರಿ. ಆದರೆ ಅವ್ರಿಗದು ಸಹಜ ಕ್ರಿಯೆ. ಯಾಕೆ ಅಂದರೆ ಫಸ್ಟ್ ಆಫ್ ಆಲ್ ಅವರು ಮನುಷ್ಯರ ರೂಪದಲ್ಲಿರುವಂಥ ಬೇರೆ ಒಂದು ವರ್ಗದ ಜಾತಿ ಅಥವಾ ಜನ ಅಂತ ತಿಳ್ಕೊಳ್ಳಿ. ಅಘೋರಿಗಳನ್ನ ನಾವು ನಾಡಲ್ಲಿರೋರಿಗೆ ಕಂಪೇರ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಜಗಜಾಂತರ ವ್ಯತ್ಯಾಸ. ಸೂರ್ಯನಿಗೂ ಭೂಮಿಗೂ ಎಷ್ಟು ಅಂತರ ಇದೆ, ಎಷ್ಟು ಗಾತ್ರ ಇದೆ, ಅಷ್ಟು ವ್ಯತ್ಯಾಸ. ಅವರು ಫಸ್ಟ್ ಆಫ್ ಆಲ್ ಭೂಮಿಗೆ ಹೋಲ್ಸೋದಕ್ಕೆ ಸಾಧ್ಯನೇ ಇಲ್ಲ. ಸೂರ್ಯನೇ ಬೇರೆ, ಭೂಮಿನೇ ಬೇರೆ. ಅದೇ ರೀತಿ ನಾಡಲ್ಲಿರೋ ಜನಗಳಿಗೆ ಅವ್ರಿಗೆ ಹೋಲ್ಸೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ. ಇನ್ನು ಎಲ್ಲೂ ಹೋಲಿಕೆ ಮಾಡ್ತೀರಾ? ಈಗ ಅವರು ತಿಂತಾರೆ ಅಂತೇಳಿ ನಾಡಲ್ಲಿರೋರು ನೀವು ತಿಂತೀರಾ? ತಿನ್ನಕ್ಕಾಗತ್ತಾ? ಸಾಧ್ಯವಾಗುತ್ತಾ? ಹೇಳಿದ್ರೇನೆ ವಾಮಿಟ್ ಬರ್ತದೆ, ಹೇಳಿದ್ರೇನೆ ತಲೆ ಸುತ್ತ ಬರ್ತದೆ, ಹೇಳಿದ್ರೇನೆ ಭಯ ಆಗುತ್ತೆ. ಅಂಥದ್ರಲ್ಲಿ ನೀವು ಅದನ್ನು ಹಸಿ ಮಾಂಸವನ್ನು, ಅದು ಸತ್ತೋಗಿರೋ ಹೆಣವನ್ನು ತಿಂತೀರಾ? ಹಸಿದಾಗಿ ತಿನ್ನಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಕೆಲವೊಂದು ಕ್ರಿಯೆಗಳು, ಕೆಲವೊಂದು ಕೆಲಸಗಳು ಅದು ಎಲ್ಲರೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಪರ್ಟಿಕ್ಯುಲರ್ ಇಂಥ ಪರ್ಸನ್ಗೋಸ್ಕರನೇ, ಅವನು ಹುಟ್ಟಿರೋದೇ ಅದಕ್ಕೋಸ್ಕರ, ಬಡ್ಡಿ ಕೊಡೋದಕ್ಕೋಸ್ಕರ, ಬಡ್ಡಿ ದುಡ್ಡು ತಿನ್ನೋದಕ್ಕೋಸ್ಕರನೇ ಹುಟ್ಟಿರ್ತಾನೆ. ಅಂಥವ್ರಿಗೆ ಮಾತ್ರ ಸಾಧ್ಯ. ಅದನ್ನು ನೋಡ್ಕೊಂಡು ಅವನು ಬಡ್ಡಿ ಕೊಡ್ತಾವನೆ, ನಾನು ಬಡ್ಡಿ ಕೊಡ್ತೀನಿ. ಅವನು ಇಷ್ಟು ಪರ್ಸೆಂಟ್ ತಗೋತಾನೆ, 5%, 6%, ಸೊ ನಾನು ತಗೋತೀನಿ. 10% ತಗೊಳ್ಳೋರಿದ್ದಾರೆ. ಆದರೂ ಮಾರ್ಕೆಟಲ್ಲಿರುವಂಥದ್ದು ಒಂದು 2%, 3%. ಇದು ಧರ್ಮದ ಬಡ್ಡಿ ಅಂದರೆ 1%. ಯಾರೆಲ್ಲ ಅದಕ್ಕಿಂತ ಹೇರಳವಾಗಿ ತಗೊಳ್ತಾರೋ ಅದು ತಗೊಂಡಿದ್ದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಕೈಲಿ ಶಕ್ತಿ ಇಲ್ಲ ಅಂದರೆ ಎಲ್ಲಿವರೆಗೂ ಗಾಡೀಲಿ ಪೆಟ್ರೋಲ್ ಇರ್ತದೋ ಅಲ್ಲಿವರೆಗೂ ನಿಮ್ಮ ಜೀವನ ಚೆನ್ನಾಗಿರ್ತದೆ. ಪೆಟ್ರೋಲ್ ಖಾಲಿ ಆಗ್ಬಿಡುತ್ತೆ. ನನ್ನ ಗಾಡೀಲಿರೋ ಪೆಟ್ರೋಲ್ ಮಾಡ್ತಾ ಇಲ್ಲ, ಜೀವನ ಅನ್ನೋ ಪೆಟ್ರೋಲ್, ಜೀವನ ಅನ್ನೋ ಗಾಡಿಯಲ್ಲಿ ಪೆಟ್ರೋಲ್. ಪೆಟ್ರೋಲ್ ಏನು, ನೀವು ಯಾವ ರೀತಿ ಸಂಪಾದನೆ ಮಾಡ್ತಾ ಇದ್ದೀರಾ ಅದೇ ಪೆಟ್ರೋಲ್. ಅದು ನೀವೇನಾದರೂ ಈ ರೀತಿ ಬಡ್ಡಿಗೆ ತಿಂದು ಆ ಪೆಟ್ರೋಲ್ ಹಾಕ್ತಾ ಇದ್ರೆ ಅದು ಒಂದಷ್ಟು ದೂರ ಸಾಗುತ್ತೆ. ಪೆಟ್ರೋಲ್ ಖಾಲಿ ಆಗಿದ ತಕ್ಷಣವೇ ನಿಮಗೆ ಡೈಜೆಸ್ಟ್ ಆಗೋದಿಲ್ಲ, ಜೀರ್ಣವಾಗೋದಿಲ್ಲ. ಯಾವಾಗ ಜೀರ್ಣವಾಗೋದಿಲ್ಲ, ಈ ರೀತಿ ಎಲ್ಲ ಅನಾಹುತಗಳು, ಅವಘಡಗಳು, ಕುಂದುಕೊರತೆಗಳು, ಲೋಪದೋಷಗಳು, ಅಡೆತಡೆಗಳು ನಡೀತಾನೇ ಇರ್ತದೆ ಜೀವನದಲ್ಲಿ. ಅದು ಮುಗ್ದೋಯ್ತು, ಪೆಟ್ರೋಲ್ ಮುಗ್ದೋಯ್ತು. ಆದ್ರಿಂದ ಅದು ಈಗ ಕೆಟ್ಟು ನಿಂತಿದೆ. ಅದನ್ನು ರಿಪೇರಿ ಮಾಡಿಸ್ಕೊಳ್ಳುವಂಥದ್ದು ಬರಬೇಕು. ಈಗ ನಿಮ್ಗೆ ಹೇಳ್ತಾ ಇದ್ದೆ, ಅಘೋರಿ ಒಬ್ಬ ಸತ್ತ ಹೆಣವನ್ನು ತಿಂತಾನೆ ಅಂತಂದ್ರೆ ನೀವು ತಿಂತೀರಾ? ತಿನ್ನಕ್ಕಾಗಲ್ಲ. ಅವನು ಯಾರೋ ಬಡ್ಡಿಗೆ ತಿಂತಾವನೆ, ಅವ್ನು ಚೆನ್ನಾಗಿದ್ದಾನೆ ಅನುಕೂಲವಾಗಿ ಅಂದ್ರೆ ಅವನ ಅಘೋರಿ ಅಂತ ಅನ್ಕೊಳ್ಳಿ. ಬಡ್ಡಿ ದುಡ್ಡು ತಿಂದು ಡೈಜೆಸ್ಟ್ ಮಾಡ್ಕೊಳ್ಳುವಂಥ ಶಕ್ತಿ ಅವನಿಗಿದೆ, ಅವನೊಬ್ಬ ಸಾಧಕ ಅಂತ ತಿಳ್ಕೊಳ್ಳಿ. ಅವನು ಮಾಡ್ತಾವನೆ, ನಾನು ಮಾಡ್ತೀನಿ. ಬಹಳ ಸುಲಭ ಬಡ್ಡಿ ದುಡ್ಡು ಕೊಡೋದು. ಸುಮ್ಮನೆ ಒಂದು 10 ಲಕ್ಷ ರೂಪಾಯಿ ಕೊಟ್ಬಿಡೋದು, ಒಂದು 30-30 ಸಾವಿರ ರೂಪಾಯಿ ಬರ್ತದೆ. ಕೆಲ್ಸಕ್ಕೆ ಹೋಗಂಗೆ ಇಲ್ಲ, ಆರಾಮಾಗಿ ಉಂಡಾಡಿ ಗುಂಡನ್ ಥರ ತಿನ್ಕೋ, ಕುತ್ಕೋ, TV ನೋಡು, ಮೊಬೈಲ್ ಹಿಡ್ಕೋ, ಫೋನ್ ಮಾಡು, ಅವ್ರು ಇವ್ರಿಗೆಲ್ಲ ಹೆಂಗಿದ್ಯಾ ಏನು ಯಾತ ಗಂಟೆಗಟ್ಟಲೆ ಮಾತಾಡು, ಕೆಲಸ ಮಾಡಂಗಿಲ್ವಲ್ಲ. ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಈಗ ಅವನಿಗೆ ದುಡ್ಡು ಬೇಕು, ಕೆಲಸ ಮಾಡಿದ್ರೆ ದುಡ್ಡು ಸಿಗ್ತದೆ. ಈಗ ಬಡ್ಡಿ ಕೊಟ್ಬಿಟ್ಟವನೇ, ಬಡ್ಡಿ ದುಡ್ಡು ಬರ್ತಾ ಇದೆ, ಇವನೇನು ಕೆಲಸ ಮಾಡಂಗಿಲ್ಲ. ಸುಮ್ಮನೆ ಒಂದು 10 ಲಕ್ಷಕ್ಕೆ 30,000 ಅಂತ ಹೇಳಿದ್ದೀನಿ.
ಇವಾಗ ಯಾರು ಒಂದು 50 ಲಕ್ಷ ಕೊಟ್ಟಿರ್ತಾರೆ, ಒಂದು ಕೋಟಿ ಕೊಟ್ಟಿರ್ತಾರೆ. 1 ಕೋಟಿ ಅಂದರೆ 3 ಲಕ್ಷ ರೂಪಾಯಿ ದುಡ್ಡು ಬರ್ತದೆ. 3 ಲಕ್ಷ ರೂಪಾಯಿ ತಗೊಂಡು ಏನು ಖರ್ಚು ಮಾಡೋದು? ಈ ಎಷ್ಟೇ ಲಕ್ಸುರಿ, ನೀನು 1 ಲಕ್ಷ ರೂಪಾಯಿ ಬಾಡಿಗೆ ಕಟ್ಟಿದ್ರು 1 ಲಕ್ಷ ರೂಪಾಯಿ ಖರ್ಚಾಗ್ತದೆ, ಇನ್ನೂ 1 ಲಕ್ಷ ರೂಪಾಯಿ ಮಿಗ್ತದೆ. ಈಗ ಇವನು ಏನು ಮಾಡ್ತಾನೆ? ಸುಮ್ಮನೆ ಉಂಡಾಡಿ ಗುಂಡದ ಥರ ಎಲ್ಲ ತಿನ್ಕೊಂಡು ಅಲ್ಲಿ ಇಲ್ಲಿ ಮಾಡ್ಕೊಂಡು ಏನೋ ಗೇಮ್ ಆಡೋದಂತೆ, ಟ್ರಿಪ್ ಹೋಗೋದಂತೆ, ಹಂಗೆ ಮಾಡೋದಂತೆ, ಹಿಂಗೆ ಮಾಡೋದಂತೆ, ಹಿಂಗೆ ಮಾಡ್ತಾವ. ನಮ್ಮ ಗುರುಗಳು ಎಂಥ ಅದ್ಭುತವಾದ ಮಾತು ಹೇಳೋರು ಅಂತಂದರೆ, ನೀನು ಊಟ ಮಾಡೋ ಅನ್ನ ಅದು ನಿನ್ನ ದುಡಿಮೆಯದಾಗಿರ್ಬೇಕು. ನಿನ್ನ ಬೆವರಿನ ಹನಿ, ಬೆವರನ್ನು ಹರಿಸಿ ಆ ಒಂದು ಆಹಾರವನ್ನು ಸೇವನೆ ಮಾಡಬೇಕು. ರಕ್ತ ಬಸ್ದ ಆಹಾರವನ್ನು ಸೇವನೆ ಮಾಡಬೇಕು. ಅದನ್ನು ಊಟ ಅಂತ ಕರೀತಾರೆ, ಅದನ್ನು ಆಹಾರ ಅಂತ ಕರೀತಾರೆ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳಿ ಆ ರೀತಿ ತಿನ್ನೋರು ಖಂಡಿತವಾಗ್ಲೂ ಉದ್ಧಾರ ಆಗೋದಿಲ್ಲ. ಬಟ್ ಇದು ಬಹಳ ಸುಲಭವಾದ ವ್ಯಾಪಾರ ವ್ಯವಹಾರ, ಬಹಳ ಸುಲಭ, ಟೈಮ್ ಬೇಜಾನ್ ಸೇವ್ ಆಗುತ್ತೆ ಅಂತೇಳಿ ಎಲ್ಲರೂ ಏನು ಮಾಡ್ತಾರೆ, ಈ ರೀತಿ ಹಾಕ್ತಾ ಹೋಗ್ತಾರೆ. ಆದ್ರಿಂದ ಯಾರೋ ಮಾಡ್ತಾರೆ ಅಂತೇಳಿ, ಯಾರೋ ಅಘೋರಿಗಳು ತಿಂತಾರೆ ಮಾಂಸನ, ಹಸಿ ಮಾಂಸನ ಅಂತೇಳಿ ನಾನು ಹಸಿ ಮಾಂಸ ತಿನ್ನೋದಕ್ಕೆ ಸಾಧ್ಯವಿಲ್ಲ. ಅವನಿಗೆ ತಿಂದು ಡೈಜೆಸ್ಟ್ ಮಾಡ್ಕೊಳ್ಳೋವಂಥ ಶಕ್ತಿ ಗೊತ್ತು, ವಿದ್ಯೆ ಗೊತ್ತು, ಕಲೆ ಗೊತ್ತು. ನಿಮಗೆ ಅದು ಗೊತ್ತಿಲ್ಲ, ನೀವು ಕಾಪಿ ಮಾಡ್ತೀರಾ, ನಿಮಗೆ ಈ ರೀತಿ ಎಲ್ಲ ಸಮಸ್ಯೆಗಳು ಉಂಟಾಗ್ತವೆ. ಆದರೂ ನಾನು ಹೇಳೋದು, ಧರ್ಮದ ಬಡ್ಡಿ ಅಂದರೆ 1%. ಯಾರು 1% ಕೊಡ್ತಾರೆ, ಕೊಟ್ಟೋರ್ಗೂ ಅದು ಅನುಕೂಲ, ಸೊ ಅದನ್ನು ತಗೊಂಡವ್ರಿಗೂ ಕೂಡ ಅನುಕೂಲ. ಇಲ್ಲಿ ಮೂಲವಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ 4 ರೀತಿಯ ಅತ್ಯದ್ಭುತವಾದ ಆಧಾರ ಸ್ತಂಭಗಳು ಮನುಷ್ಯನಿಗೆ. ಅಂದರೆ ನಿಮಗೆ ಯಾವುದೋ ಒಂದು ರೂಪದಲ್ಲಿ ದುಡ್ಡು ಬರ್ತದೆ. ಅದು ದಿನ ಬರ್ಬೋದು, ವಾರಕ್ಕೆ ಬರ್ಬೋದು, 15 ದಿವಸಕ್ಕೆ, ಒಂದು ತಿಂಗಳಿಗೆ ದುಡ್ಡು ಬರ್ಬೋದು. ಇದು ಹೇಗೆ ಬಂದು ನಿಮ್ಮ ಕೈಗೆ ಸೇರುತ್ತು ಇದು ಇಂಪಾರ್ಟೆಂಟ್ ಅಲ್ಲ. ಯಾವುದೋ ಒಂದು ಮೂಲದಿಂದ ಬಂದು ಸೇರಿತು. ಈಗ ಸೇರಿದ್ದನ್ನ ನೀವು ಹೇಗೆ ಖರ್ಚು ಮಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್. ಏನಕ್ಕೆ ಖರ್ಚು ಮಾಡ್ತೀರಾ, ಯಾವಾಗ ಖರ್ಚು ಮಾಡ್ತೀರಾ, ಇದು ಇಂಪಾರ್ಟೆಂಟ್. ಇದು ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಇಲ್ಲಿ ಬಂದಿರೋ ದುಡ್ಡು ಯಾವುದಕ್ಕೂ ಉಪಯೋಗ ಇಲ್ಲ. ಇದು ನಿಮ್ಮನ್ನ ಹಾಳು ಮಾಡುತ್ತೆ, ಇದು ನಿಮ್ಮನ್ನ ಡ್ಯಾಮೇಜ್ ಮಾಡುತ್ತೆ, ಇದು ನಿಮಗೆ ನಷ್ಟವನ್ನು ತಂದುಕೊಡುತ್ತೆ. ಇದು ಒಂದು ಎರಡು ಕೆಲಸಗಳಲ್ಲ, ಸುಮಾರು ನಿಮಗೆ ಒಂದು 21 ರೀತಿ ಸಮಸ್ಯೆಗಳನ್ನ ಒಡ್ಡುತ್ತೆ. ಇಲ್ಲಿ ಬಂದಿದೆ, ಬಂದಿರೋದನ್ನ ನೀವು ಹೇಗೆ ಖರ್ಚು ಮಾಡಬೇಕು, ಯಾವಾಗ ಖರ್ಚು ಮಾಡಬೇಕು, ಎಲ್ಲಿ ಖರ್ಚು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಇದೆಲ್ಲವೂ ಕೂಡ ಸರ್ವನಾಶ. ಕೆಲವರು ಎಷ್ಟೋ ಜನ ಲಂಚ ಇಸ್ಕೊಳ್ತಾರೆ, ಬೇರೆ ಬೇರೆ ಕೃತ್ಯಗಳಿಂದ. ಅಂದ್ರೆ ಸಂಪಾದನೆ ಬಿಟ್ಟು ಒಂದು ಗಿಂಬಳ, ಇನ್ನೊಂದು ಸಂಬಳ. ಈ ಸಂಬಳಕ್ಕಿಂತನೂ ಗಿಂಬಳನೇ 3 ಪಟ್ಟಿರ್ತದೆ, ಕೆಲವೊಂದು ಸಲ 5 ಪಟ್ಟಿರ್ತದೆ, 10 ಪಟ್ಟು, 100 ಪಟ್ಟು ಕೂಡ ಇರ್ತದೆ. ಸಂಬಳ 1 ಲಕ್ಷ ಅಂದ್ರೆ ಅದಕ್ಕೆ 100 ಪಟ್ಟು 1 ಕೋಟಿ. ಒಂದು ತಿಂಗಳಲ್ಲಿ 1 ಕೋಟಿ ಸಂಪಾದನೆ ಮಾಡ್ಬಿಡ್ತಾರೆ. ಕೈಗೆ ಬಂತೀಗ ಈ ಬಂದಿರೋ ದುಡ್ಡನ್ನ ಏನ್ ಮಾಡ್ತಾನ ಅವನು?
ಅದು ಶಾಶ್ವತ. ಏನು ಮಾಡ್ತಾನೆ ಅನ್ನೋದ್ರ ಮೇಲೆ ಡಿಪೆಂಡ್. ಇಲ್ಲಿ ಹೆಂಗ್ ಬಂತು ಅನ್ನೋದು ಬಿಟ್ಬಿಡಿ, ಅದು ಮರ್ತೋಯ್ತು, ಅದು ಹೆಂಗೋ ಬಂತು, ಯಾವುದೋ ಒಂದು ರೂಪದಲ್ಲಿ ಬಂತು. ಈಗ ಇದನ್ನ ನೀನು ಏನ್ ಮಾಡ್ತೀಯ? ಇದು ಬಹಳ ಬಹಳ ಕಷ್ಟದ ಕೆಲಸ. ಇದೊಂದು ಮಹಾವಿದ್ಯೆ, ದಶ ಮಹಾವಿದ್ಯೆ ಅಂತ ಕರೀತಾರೆ. ಏನೋ ವಿದ್ಯೆಗಳು ಕಲಿಯೋದಲ್ಲ ಇದು. ಜೀವನದಲ್ಲೇ ನಾವು ದಿನನಿತ್ಯ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಅಥವಾ ಬುದ್ಧಿ ಬಂದಾಗ್ಲಿಂದ ಸಾಯೋವರೆಗೂ ನಮ್ಮ ಜೀವನದ ಮೂಲ ತಿರುವುಗಳನ್ನ ಅದನ್ನು ಅಚ್ಚುಕಟ್ಟಾಗಿ ನಾವು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಹೆಜ್ಜೆ ಹಾಕ್ತಿರಲ್ಲ, ಇದು ಬಹಳ ಬಹಳ ಮುಖ್ಯ. ಇದು ನಮಗೆ ಕಲ್ತ್ಕೊಳ್ಬೇಕಾಗಿರೋದು. ಇದನ್ನ ದಶಮಹಾವಿದ್ಯೆ ಅಂತ ನಾನು ಕರಿತೀನಿ. ಎಲ್ಲೋ ಪುಸ್ತಕದಲ್ಲಿರೋದು, ಯಾವುದೋ ಒಂದು ಬೇರೆ ಬೇರೆ ವಿದ್ಯೆಗಳು ಕಲಿಯೋದು, ಅದು ಅವಕಾಶ ಇಲ್ಲ, ಅದು ನಿಮಗೆ ಉಪಯೋಗಕ್ಕೆ ಬರಲ್ಲ. ಜೀವನದಲ್ಲಿ ಈ ಮೂಲ ತಿರುವುಗಳನ್ನ ತಿಳ್ಕೊಳ್ಬೇಕಾಗಿರೋದು ಇದು ದಶ ಮಹಾವಿದ್ಯೆ ಅಂತ. ಇಲ್ಲಿ ಬಂದವ್ರಿಗೆ ನಾನು ಅದನ್ನ ಹೇಳ್ಕೊಡ್ತೀನಿ ಹೊರತು ಬೇರೆ ಬೇರೆ ವಿದ್ಯೆಗಳೆಲ್ಲ ನಿಮ್ಗೆ ಕಲ್ತೇನು ಪ್ರಯೋಜನ ಇಲ್ಲ. ಕಲಿಯೋಕ್ಕೂ ಹೋಗಬೇಡಿ, ಬಹಳ ಬಹಳ ಡೇಂಜರ್ ಇವೆಲ್ಲ ಸೂಕ್ಷ್ಮ ವಿದ್ಯೆಗಳು. ಮೊದಲು ನಮ್ಮ ಗುರುಗಳು ಈ ವಿದ್ಯೆ ಕಲಿಸ್ಕೊಡೋದಕ್ಕಿಂತ ಮುಂಚೆ ಈ ವಿದ್ಯೆ ಕಲಿತ ನಂತರ ಅಥವಾ ನೀನು ಇನ್ನೊಬ್ರಿಗೆ ಮಾಡದ ನಂತರ ನಿನ್ನ ಒಂದು ಸಂರಕ್ಷಣೆ ಹೇಗೆ, ನೀನು ಮತ್ತೆ ನಿನ್ನ ಕುಟುಂಬದ ಸಂರಕ್ಷಣೆ ಹೇಗೆ, ಅದನ್ನು ಹೇಳ್ಕೊಟ್ಟ ನಂತರ ಆಮೇಲೆ ಈ ವಿದ್ಯೆಗಳನ್ನು ಹೇಳ್ಕೊಟ್ಟಿರೋದು. ಎಷ್ಟೋ ಜನ ಈ ಪುಸ್ತಕದ ಬದನೆಕಾಯಿ ಅಂದಂಗೆ ಎಲ್ಲೋ ಯೂಟ್ಯೂಬ್ ನೋಡ್ಬಿಟ್ಟು, ಎಲ್ಲೋ ಒಂದು ಪುಸ್ತಕಗಳನ್ನು ಓದ್ಬಿಟ್ಟು, ಎಲ್ಲೋ ಒಂದಷ್ಟು ಕಣ್ಣಾರೆ ನೋಡ್ಬಿಟ್ಟು ತಾನೇ ಮಾಡಕ್ಕೆ ಶುರು ಮಾಡ್ಬಿಡ್ತಾನೆ. ಇಲ್ಲ ಸಲ್ಲದ ಎಲ್ಲ ಸಮಸ್ಯೆಗಳನ್ನು ಇಡೀ ಜೀವನದಲ್ಲಿ ಬರಮಾಡ್ಕೊಳ್ತಾನೆ. ಆ ರೀತಿ ನೀವೆಲ್ಲ ಮಾಡೋದಕ್ಕೆ ಸಾಧ್ಯವಿಲ್ಲ. ಈ ಬಡ್ಡಿ ದುಡ್ಡು ಅನ್ನೋದು ಎಲ್ಲರಿಗೂ ಆಗೋದಿಲ್ಲ. ಲಕ್ಷಕ್ಕೆ ಒಬ್ರಿಗೋ ಇಬ್ರಿಗೋ ಮಾತ್ರ ಸೂಟ್ ಆಗುತ್ತೆ, ಎಲ್ಲರೂ ಡೈಜೆಸ್ಟ್ ಆಗೋದಿಲ್ಲ. ಇನ್ನು ಮಿಕ್ಕಿದವರೆಲ್ಲ ನಿಮ್ಮ ನಿಮ್ಮ ಅನುಭವಗಳನ್ನು, ಯಾರ್ಯಾರು ಬಡ್ಡಿ ಕೊಡ್ತಾ ಇದ್ದೀರಾ, ನಿಮ್ಮ ಜೀವನದಲ್ಲಿ ಯಾವ್ಯಾವ ಥರ ಮೂಲ ತಿರುವುಗಳು ಬಂತು, ಏನೇನಾಯಿತು ಅಂತ ನೀವೇ ಕಂಡುಕೊಳ್ಬೇಕೇ ಹೊರತು ಅದನ್ನು ನಾನು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಬಟ್ ನಾನು ಇದನ್ನು ನೋಡಿದ್ದೀನಿ, ಸಾಕಷ್ಟು ಜನರನ್ನು ನೋಡಿದ್ದೀನಿ, ಯಾವ ಥರ ಏನೇನಾದರೂ, ಹೆಂಗಾಯಿತು, ಅವ್ರ ಜೀವನ ಏನೇನಾಗೋಯ್ತು ಅಂತ. ದುಡೀರಿ, ಕಷ್ಟಪಟ್ಟು ದುಡೀರಿ. ಒಬ್ಬ ರೈತ ಎಂಥ ಅದ್ಭುತವಾಗಿ ಕಷ್ಟಪಡ್ತಾನೆ, ಭೂಮಿ ತಾಯಿ ಸೇವೆ ಮಾಡ್ತಾನೆ, ದುಡ್ಡು ಸಿಗುತ್ತೆ, ಅವನೇನು ಪುಕ್ಸಟ್ಟೆ ಮಾಡಲ್ಲ. ಆದರೂ ಭೂಮಿ ತಾಯಿ ಸೇವೆ ಮಾಡ್ತಾನೆ, ಬೆವರರಿಸ್ತಾನೆ, ರಕ್ತ ಬಸಿತಾನೆ, ಅದರಿಂದ ಅವನಿಗೆ ಫಲ ಸಿಗುತ್ತೆ. ನಾನು ರೈತರಿಗೆ ಹೋಲಿಸ್ತೀನಿ. ಮಾರ್ಕೆಟಲ್ಲಿ ಹೋಗಿ ಕೂಲಿ ಕೆಲಸ ಮಾಡ್ತಾರೆ, ಅವ್ರಿಗೆ 500 1000 ಸಿಗ್ತದಷ್ಟೇ. ಬಟ್ ಎಂಥ ಶಾರೀರಿಕವಾಗಿ ಎಷ್ಟು ಸದೃಢರಾಗಿರ್ತಾರೆ ಅಂತಂದರೆ ಖಂಡಿತವಾಗ್ಲೂ ಬಹಳ ಖುಷಿ ಆಗುತ್ತೆ. ಈಗ ಬಡ್ಡಿ ಕೊಡೋದ್ರಲ್ಲಿ ಯಾವ ರೀತಿ ನಿಮ್ಮ ದೇಹ ಬೆವರರ್ಸುತ್ತೆ, ಯಾವ ರೀತಿ ಅದು ರಕ್ತ ಬಸಿಯುತ್ತೆ. ಬೆವರೂ ಹರ್ಸಲ್ಲ, ಬೆವರು ಹರ್ಸಕ್ ಬಿಡೋದು ಇಲ್ಲ, ರಕ್ತ ಬಸಿಯಕ್ಕಂತೂ ಬಿಡೋದು ಇಲ್ಲ. ಸುಮ್ಮನೆ ಉಂಡಾಡಿ ಗುಂಡಂತರ ಕುಂತಿದ್ದ ಜಾಗದಲ್ಲಿ ಕುಂತ್ಕೊಂಡು AC ಹಾಕೊಂಡು ಆರಾಮಾಗಿ ಪಿಕ್ಚರ್ಗಳು ನೋಡ್ಕೊಂಡು, ಒಂದಷ್ಟು ವಿಡಿಯೋಗಳು ನೋಡ್ಕೊಂಡು, ಅವ್ರಿವ್ರ ಜೊತೆ ಹರಟೆ ಹೊಡ್ಕೊಂಡು ಈ ರೀತಿ ಮಾಡ್ಕೊಂಡಿರ್ತಾರೆ ಹೊರತು ಅದರಿಂದ ಏನು ಮಾಡ್ಬೇಕು ಏನು ಅನ್ನೋದು ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಆ ಥರ ಸಮಸ್ಯೆಗಳು ಬಂದಿದ್ರೆ ನೇರವಾಗಿ ಬಂದು ಭೇಟಿ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನೆಲ್ಲ ತಿಳಿದು ನೀವು ಕೇಳೋ ಪ್ರಶ್ನೆಗೆ ಉತ್ತರ, ಮಾರ್ಗದರ್ಶನ, ಪರಿಹಾರ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ತಪ್ಪದೇನೆ ನಿಮ್ಮೆಲ್ಲ ಪ್ರೀತಿ ಪಾತ್ರರಿಗೆ, ಆತ್ಮೀಯರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ.